ಹಲೋ ನಮಸ್ಕಾರ, welcome back to journey with Raviraj YouTube channel. ಅದು ಏಷ್ಯಾದ ಅತಿ ದೊಡ್ಡ ಅಂದರೆ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟಕ್ಕೆ ಬಂದಿದ್ದೀನಿ, ಮಧುಗಿರಿ ಬೆಟ್ಟಕ್ಕೆ ಬಂದಿದ್ದೀನಿ. ಆ ಒಂದು ಬೆಟ್ಟನ ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ಆದರೆ ಇವಾಗ ಮಧ್ಯಾಹ್ನ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಉರಿ ಬಿಸಿಲಿದೆ, ಹತ್ತಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ. ಆದಷ್ಟು ಪ್ರಯತ್ನ ಮಾಡ್ತೀನಿ ನೋಡಲಿಕ್ಕೆ. Madhugiri private bus stand ಇದು. ಅದು ಮಧುಗಿರಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರನೇ ಅದು ಏಕಶಿಲಾ ಬೆಟ್ಟ ಇರೋದು. ನೋಡಿ, ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಇಲ್ಲಿ ದಾರಿ ಇದೆ. ಇಲ್ಲಿ ಬರ್ದಾರೆ ಮಧುಗಿರಿ ಬೆಟ್ಟ ಅಂತ. ಇಲ್ಲಿದೆ ನೋಡಿ. ಇವರು ನಮ್ಮ ಕರಿಯಪ್ಪನವರು, ಅಲಿಯಾಸ್ ಸಾಗರ್ ಅಂತ ಕರೀತಾರೆ ಇವ್ರನ್ನ. ಇದು ಮಧುಗಿರಿ ಕೋಟೆ ಇತ್ತು. ಈ ಒಂದು ಏಕಶಿಲಾ ಬೆಟ್ಟದ ಮೇಲೆ ಕೋಟೆನೂ ಕೂಡ ಕಟ್ಟಿದ್ರು. ಇಲ್ಲಿ ನೋಡಿ ವಿಶ್ರಾಂತಿ ಸ್ಥಳ ಇದು, ಯಾವುದೋ ದೇವಸ್ಥಾನ ಅನಿಸುತ್ತೆ. ಏಷ್ಯಾ ಖಂಡದ ಅತಿ ದೊಡ್ಡ ಎರಡನೆಯ ಒಂದು ಏಕಶಿಲಾ ಬೆಟ್ಟ ಇದು. ಮೊದಲನೇದು ಸಾವನದುರ್ಗ, ಆ ಬೆಟ್ಟಕ್ಕೆ ಮೊದಲನೇ ಸ್ಥಾನ ಇದೆ. ನಮ್ಮ ಕರ್ನಾಟಕದಲ್ಲೇ ಇದೆ ಅದು. ಇದು ಕೂಡ ನಮ್ಮ ಕರ್ನಾಟಕದಲ್ಲಿದೆ, ಮಧುಗಿರಿ ತಾಲೂಕ್, ತುಮಕೂರು ಡಿಸ್ಟಿಕಲ್ಲಿ. ಇಲ್ಲಿ ಶ್ರೀ ಕೋಟೆ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದು. ಅದ್ರ ಮೇಲ್ಗಡೆ ನೋಡಿದ್ರೆ ನಿಮಗೆ ಮಧುಗಿರಿಯ ಏಕಶಿಲಾ ಬೆಟ್ಟ ಸಿಗುತ್ತೆ ನಿಮಗೆ. ಕೋಟೆನ ನೋಡಿ, ಕೋಟೆ ಕಟ್ಬಿಟ್ಟಿದ್ದಾರೆ. ಇದು ತುಂಬ ಸುತ್ತಕೊಂಡು ಹೋಗ್ಬೇಕು ಇದಕ್ಕೆ. ಒಂದು ಹೆಜ್ಜೆನೂ ಕೂಡ ಕುತೂಹಲ ಭರಿತವಾಗಿ ಕಾಣುತ್ತೆ. ಈಗ ನೋಡ್ಬೋದು, ಈ ದ್ವಾರ ಬಾಗಿಲು ನೋಡಿ ನಿಮ್ಗೆ ಹೇಗೆ ಕಾಣಿಸುತ್ತೆ ನೋಡಿ. ಇದು ನೋಡಿ, ಇದ್ರ ಮೇಲೆ ಸತ್ಬೇಕಿದ್ನ ಈ ಥರ ನೋಡಿ. ಮಳೆ ಬರುವಾಗ ಬರಬೇಡಿ ಇಲ್ಲಿ, ಮತ್ತು ಮಧ್ಯಾಹ್ನ ಬಿಸಿಲಿರೋವರೆಗೆ ಬರಬೇಡಿ. ನಾನು ಬಂದಿದ್ದೀನಿ, ಏನು ಮಾಡೋದು, ಟೈಮ್ ಇರಲಿಲ್ಲದಕ್ಕೆ ಇವಾಗ ಬಂದಿದ್ದೀನಿ. ನೋಡಿ, ಆ ಕಡೆ ಹೋಗಿ ಹೆಂಗೆ ಸುತ್ತಾಡ್ಕೊಂಡು ಮತ್ತು ಹಾಗೋಗಿ ಆ ಸ್ಟೆಪ್ ಹತ್ಕೊಂಡು ಹಾಗೋಗಿ ಮತ್ತು ಅಲ್ಲಿ ಹೋಗಿ ಅಲ್ಲಿ ಹೋಗ್ಬೇಕು, ಮೇಲೆ ಇನ್ನೂ ಮೇಲೆ ಹೋಗ್ಬೇಕು. ತುಂಬಾ ಹೈಟ್ ಇದೆ ಇದು. ಸುಮಾರು 3900 ಅಡಿಗಳಷ್ಟು, ಅಂದರೆ ಸಮುದ್ರ ಮಟ್ಟಕ್ಕಿಂತ ಅಷ್ಟು ಅಡಿ ಎತ್ತರ ಇದೆ.
ನೋಡಿ, ಈ ಕಡೆ ನೋಡಿದರೆ ನಿಮಗೆ ಬರೀ ಕಲ್ಲಿನ ಬೆಟ್ಟಗಳು ಕಾಣ್ತಾವೆ ನಿಮಗೆ. ಇದು ಮಧುಗಿರಿ, ಮಧುಗಿರಿ ತಾಲೂಕಿದು. ನೋಡಿ, ಮೆಟ್ಲುಗಳು ಮಾಡಿದ್ದಾರೆ ಈ ಥರ. ಇದು ಒಂದು ಫೇಮಸ್ ಆದ ಪ್ರವಾಸಿ ಸ್ಥಳ ಇದು. ಇಲ್ಲಿಗೆ ಜನಗಳು ತುಂಬಾ ಬರ್ತಾರೆ. ಅದು ಬೆಳಗ್ಗೆ ಭಾಳ ಜನ ಇರ್ತಾರೆ, ಸಂಜೆ ಮತ್ತು ಬೆಳಗ್ಗೆ. ಇವಾಗ ಬರಲ್ಲ, ಬಟ್ ನಾನು ಹೋಗೋಕ್ಕೂ ಕೂಡ ನನಗೆ ಆಗ್ತಿಲ್ಲ ನನ್ನ ಕೈಯಲ್ಲಿ. ನೋಡಿ, ಮೆಟ್ಲುಗಳು ಈಗಿವೆ, ಹತ್ಬೋದು, ನೋ ಪ್ರಾಬ್ಲಮ್, ಹತ್ಬೋದು. ಹತ್ತೋಣ ಅಂತ ನನಗೆ ಹತ್ಬಿಡ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮ ಹತ್ರ. ಹಾಗೆ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ನೋಡಿ, ಈ ಮಧುಗಿರಿ ಬೆಟ್ಟದ ಕೋಟೆಯನ್ನು ಕಟ್ಟಿಸಿದವರು ಪಾಳೆಗಾರರಾದ ರಾಜ ಹಿರೇಗೌಡರು 1670ರಲ್ಲಿ ಈ ಒಂದು ಕೋಟೆನ ನಿರ್ಮಾಣ ಮಾಡ್ತಾರೆ. ಮತ್ತು ಹಾಗೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಮತ್ತು ಮೈಸೂರು ರಾಜರು ಕೂಡ ಇದನ್ನು ಕಟ್ಟಿಸ್ತಾರೆ. ಇದನ್ನು ಹೈದರಾಲಿಯು ಕೂಡ ಅಂದರೆ ವಿನ್ಯಾಸಗೊಳಿಸಿದ್ದಾರೆ, ನವವಿನ್ಯಾಸಗೊಳಿಸಿ ಅಲ್ಲಲ್ಲಿ ಈ ಕಮಾನುಗಳು ಅದೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅವರ ಆಡಳಿತದಲ್ಲಿ. ಅದನ್ನೆಲ್ಲ ತೋರಿಸ್ತೀವಿ ನಾವು ಇವಾಗ. ಬನ್ನಿ ನೋಡೋಣ, ಹೋಗೋಣ. ನೋಡಿ, ಇನ್ನು ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ಇಲ್ಲಿ ಹತ್ತಕ್ಕಾಗಲಿಲ್ಲ. ಯಾಕೆ ನನ್ನ ಮತ್ತು ನನ್ನ ಸ್ನೇಹಿತನಿಗೆ ಹತ್ತಕ್ಕಾಗ್ತಿಲ್ಲ ಅವನ ಕೈಲಿ. ಅವನಿಗೇನೋ ಸ್ವಲ್ಪ ಕಾಲು ಉಳುಕಿದೆ, ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ ಎಲ್ಲ ಬಿದ್ದುಬಿಟ್ಟು, ಅದಕ್ಕೆ ಅವನ ಕೈಲಿ ಹತ್ತಕ್ಕಾಗ್ತಿಲ್ಲ.
ಕ್ಯಾಪ್ಚರ್ ಮಾಡ್ಕೊಂಡು
ನೋಡೆ, ಕರೆಯದೆ ಬಂದೆ ಅತಿಥಿ, ಕಾದು ಕುಳಿತಿದ್ದಾನೆ ನಿಮಗೋಸ್ಕರ. ನೋಡಿ, ಬೆಟ್ಟದ ಒಂದು 20-25% ಹತ್ತಾಗ ಮಧುಗಿರಿ ಸಿಟಿ ಈ ಥರ ಕಾಣಿಸುತ್ತೆ ನಿಮಗೆ. ಹೌದು ನೋಡಿ, ಕಂಟಿನ್ಯೂ ಆಗಿ ಹತ್ತಿದ್ದೀವಿ ನಾವು. ಪ್ರತಿ ಹತ್ತದಾಗೆಲ್ಲ ಮೆಟ್ಲುಗಳು ನೇರವಾಗಿ ಕಾಣ್ತಿದೆ ನಮಗೆಲ್ಲ. ಇಲ್ಲಿ ಒಂದು ದಾರು ಬಾಗಿಲು ಬಂತು. ಏನಣ್ಣ ಹೋಗಿದ್ರ ಮೇಲೆ? ಹೆಂಗೈತೆ ಮೇಲೆ? ಡೇಂಜರ್ ಪ್ಲೇಸಾ?
ಐತಣ್ಣ ಮೇಲೆ.
ಹೌದಾ, ಚೆನ್ನಾಗಿದೆಯಾ ಸ್ವಲ್ಪ?
ಹಾಂ, ಚೆನ್ನಾಗಿದೆ. ಏನಂದ್ರೆ ಒಂದು ಸ್ವಲ್ಪ ಡೇಂಜರ್ ಪ್ಲೇಸ್ ಅಣ್ಣ ಹೋಗಕ್ಕೆ.
ಹೌದಾ, ಓಕೆ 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 ಓಕೆ.
ಹಾಂ, ಒಂದು ಎರಡು ತಾಗ ಮೂರು ತಾಗೆ ಸ್ವಲ್ಪ ಡೇಂಜರ್ ಹೋಗೋಕೆ.
ಹೌದಾ, ಓಕೆ ಓಕೆ.
ಯಾಕಂದ್ರೆ ಈ ನೀರು ಹರ್ದವಲ್ಲ,
ನೀರದಿದೆಯಾ?
ಪಾಚಿ ಕಟ್ಟೈತಲ್ಲ, ಜಾರ್ತೈತೆ, ಹುಷಾರಾಗಿ ನೋಡ್ಕೊಂಡು.
ಓಕೆ ಅಣ್ಣ, ಓಕೆ ಓಕೆ, thanks ಅಣ್ಣ. ನೋಡಿ, ಇಲ್ಲಿ ಹೋಗಿ ಬಂದವ್ರು ಹೇಳ್ತಕ್ಕಂಥ ಪ್ರಕಾರ ನೀರರ್ದು ಪಾಚಿ ಕಟ್ಟಿದೆಯಂತೆ ಬಂಡೆಗಳ ಮೇಲೆ, ಜಾರುವಂಥ ಸಾಧ್ಯತೆ ಇರುತ್ತೆ, ಹುಷಾರಾಗೋಕೆ ಅಂತ ಹೇಳ್ತಾರೆ. ನೋಡಿ, ಮತ್ತೆ ಮೂರನೇ ದ್ವಾರ ಬಾಗಿಲು ಬಂತು ನಮಗಿಲ್ಲಿ. ಹಾಂ ನೋಡಿ, ಕಂಟಿನ್ಯೂಸ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ. ಮೆಟ್ಲುಗಳು ಇಲ್ಲಿಂದ ಕ್ಲೋಸ್ ಆದವು ಅನಿಸುತ್ತೆ, ಬಟ್ ಬಂಡೆ ಬರುತ್ತೆ, ಬಂಡೆ ಬರುತ್ತೆ. ಏನಪ್ಪ ಇದು ಫ್ಲಾಟ್ ಇದೆಯಲ್ಲ.
ನೋಡಿ ಇಲ್ಲಿ ನಮ್ಗೆ ಆವರಣ ಕಾಣಿಸುತ್ತೆ. ಇಲ್ಲಿ ಬಂದಾಗ ನಾವು ಸ್ವಲ್ಪ ವಿಶ್ರಾಂತಿ ತಗೋಬೋದು. ಇಲ್ಲಿ ಯಾರೋ ಬಂದರೆ ಅಲ್ಲಿ ಕೂತ್ಕೊಂಡು ಹತ್ಬೋದು, ಇಲ್ಲಿ ಬೇಗ ಹೋಗ್ಬೋದು ನೋಡಿ. ಇದೆಲ್ಲ ವಾಚಿಂಗ್ ಪಾಯಿಂಟ್ಸ್ ಇವು. ಇವು ಯಾಕೆ ಬಳಸ್ತಿದ್ರು ಅಂತಂದರೆ, ಹಿಂದಿನ ಕಾಲದಲ್ಲಿ ಯಾರು ಶತ್ರುಗಳು ಆಗಮಿಸಿದಾಗ ಇಲ್ಲಿಂದ ಬಂಡೆಗಲ್ಗಳನ್ನ ಉರುಳಿ ಬಿಡ್ತಿದ್ರು ಅವ್ರ ಮೇಲೆ, ದೊಡ್ಡ ದೊಡ್ಡ ಬಂಡೆಗಲ್ಗಳು. ಅದಕ್ಕೆ ಈ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಈ ಥರ ಎಲ್ಲ ಕೋಟೆಗಳಿಗೆ ಸಾಮಾನ್ಯವಾಗಿ ಮಾಡ್ತಕ್ಕಂಥ ಕಂಡು ಬರುತ್ತೆ. ಈವನ್ ಚಿತ್ರದುರ್ಗ ಕೋಟೆಯಲ್ಲೂ ಕೂಡ ಈ ಥರನೇ ಇದೆ. ನೀವು ನೋಡಲಿಲ್ಲ ಅಂದರೆ ನನ್ನ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ಎಲ್ಲ ಕಡೆ ಇದೆ. ರಕ್ಷಣೆ ಗೋಡೆ ಇದು.
ಅಲ್ಲಿ ನೋಡು.
ಮುಂದೆ ನೋಡಿ, ನಾವು ನೋಡಿ ನೋಡಿ ಈಗ ಹೋಗಿ ಇದು ಒಂಥರ ಸರ್ಪದ ಥರ ಇದೆ ಹತ್ಕೊಳಕ್ಕಂತಂದ್ರೆ ಸಿಕ್ಕಾಪಟ್ಟೆ ಹತ್ರ ಹೋಗಿದೆ, ಎಲ್ಲೇ ಹೋಗ್ಬೇಕು ಅಪ್ಪ.
ಓಯ್, ಮುಂದಿನ ಭಾಗ ಅಲ್ಲಿಗೆ.
ಬೆಟ್ಟದ ಮೇಲಿನ ಮಧುಗಿರಿ ಸಿಟಿ ಈ ಥರ ಕಾಣಿಸುತ್ತೆ. ಮತ್ತೊಂದು ಸ್ಟೆಪ್ ಹತ್ತಿದ್ರೆ ನೀವು ಮೂರು ದ್ವಾರ ಬಾಗಿಲು ದಾಟಿದಾಗ ಕಾಣಿಸ್ತಕ್ಕಂಥ, ಕಾಣ ಸಿಗ್ತಕ್ಕಂಥ ದೃಶ್ಯ ಇದು ಮಧುಗಿರಿ ಸಿಟಿದು, ತಾಲೂಕಿಂದು. ನೋಡಿ ಅಲ್ಲಿ ನೋಡಿದ್ರೆ ನಿಮಗೆ ಕಲ್ಲಿನ ಬೆಟ್ಟಗಳೇ ಕಾಣಿಸ್ತವೆ. ಮುಗಿಲೆತ್ತರಕ್ಕೆ ಬೆಳೆದಕ್ಕಂಥ ಕಲ್ಲಿನ ಬೆಟ್ಟಗಳೇ ಕಾಣಸಿಗುತ್ತೆ ನಿಮಗೆ ಸುತ್ತಲೂ, ಮಧುಗಿರಿ ಸಿಟಿಯ ಸುತ್ತಲೂ. ನೋಡಿ ಇಲ್ಲಿ ಇರ್ತಕ್ಕಂಥ ಹ್ಯುಮಿಡಿಟಿಗೆ ಹಾಗೆ ಇಲ್ಲ ಬಿಸಿಲಿಗೆ ನನ್ನ ಮುಖ ಸಿಕ್ಕಾಪಟ್ಟೆ ಟ್ಯಾನ್ ಆಗಿದೆ. ಹಾಗೆ ಇಲ್ಲಿ ಬಂದರೆ ಒಂದು ಓಪನ್ ಆಗಿ ಒಂದು ಪ್ಲೇಸ್ ಕಾಣುತ್ತೆ ನೋಡಿ ಇಲ್ಲಿ. ಅಂದರೆ ನನಗನ್ಸಿದಂಗೆ ಇಲ್ಲಿ ಕಟ್ಟಿರ್ತಕ್ಕಂಥ ರಕ್ಷಣೆ ಗೋಡೆ, ವೀಕ್ಷಣಾ ಗೋಡೆ ಬಿದ್ದೋಗಿದೆ, ಅದಕ್ಕೆ ಈ ಥರ ಕಾಣ್ತಿದೆ ನೋಡಿ. ನೋಡಿ ನನ್ನಿಂದ ಈ ಥರ ಇದೆ ನೋಡಿ, ರಕ್ಷಣೆ ಗೋಡೆ ಬಿದ್ದೋಗಿದೆ. ಈ ಕೋಟೆಯ ರಕ್ಷಣೆ ಗೋಡೆ ಇದು ನೋಡಿ. ಕೋಟೆ ನನ್ನಿಂದೆ. ನಾವು ಅಲ್ಲಿ ಗಂಟ ಅಂದರೆ ಅಲ್ಲಿವರೆಗೆ ಹೋಗ್ಬೇಕು. ಇವಾಗ ಹೋಗ್ಬೇಕಂದ್ರೆ ಇಲ್ಲಿಂದ ಬಳಸಿ ಹತ್ಬೇಕಾಗಿದ್ದೇನಿಲ್ಲ, ಇದು ಬೇರೆ ಕಡೆ ದಾರಿ ಹೋಗುತ್ತೆ ಇದು. ನಾವು ಅಲ್ಲಿಂದ ಹತ್ಬೇಕು. ಏ ಅಲ್ಲಿಂದ ಹತ್ಬೇಕು ಕಣ. ಎಷ್ಟು ಗಂಟೆಗೆ ಹೋಗಿದ್ರಿ ನೀವು? ಎಷ್ಟು ಗಂಟೆಗೆ ಹೋಗಿದ್ರಿ? 7:30ಗೆ ಹೋಗಿದ್ರಾ?
ಇವ್ರು ಮಾಹಿತಿ ಕೊಡ್ರಪ್ಪ, ಇವ್ರಿಗೆ ಯೂಟ್ಯೂಬರ್ ಇವ್ರು ಮಾಹಿತಿ ಕೊಡ್ರಪ್ಪ.
ಅಲ್ಲ, ನಿಮ್ಗೆ ಯಾವ ಥರ ಅನುಭವ ಆಯಿತು ಹತ್ತಿದಾಗ ಮೇಲೆ?
ಚೆನ್ನಾಗಾಯ್ತು.
ಚೆನ್ನಾಗಂತಂದರೆ ಅದು ಹತ್ತಾಗ ಭಾಳ ಕಷ್ಟ ಇದೆಯಾ ಹತ್ತೋದು? ಹೌದಾ?
ಅದೇನ್ ಸಪ್ಪ ಮಾತ್ರ ಕಿತ್ಕೊಂಡ್ ಬಂದ್ರಿಲ್ಲ?
ಅದು ಇದು ಕಾಕಡ ಹೂವು.
ಏನಕ್ಕೆ?
ಕಾಕಡ ಮಲ್ಲಿಗೆನಾ?
ಕಾಡು ಮಲ್ಲಿಗೆ.
ಕಾಡು ಮಲ್ಲಿಗೆನಾ ಕಾಕಡ ಮಲ್ಲಿಗೆನಾ? ಕಾಕಡ.
ಹಿಂಗೆ ದಾರಿ ಇದೆ ಹಿಂಗೆ.
ಹಿಂಗೆ ಹೋಗ್ಬೇಕಾ?
8 ಕಿಲೋಮೀಟರ್ ಇದೆ ಅಂತಲ್ಲ ಗುರು ಇದು.
ಏ 8 ಕಿಲೋಮೀಟ್ರ್
ಹ್ಞೂ ಕಣ, ಅವ್ರು ಕೇಳಿದ್ರು ಹೇಳಿದ್ರಲ್ಲ.
ನೋಡಂಬ, ಅಲ್ಲಿವರೆಗೂ ಹೋಗೋಣ.
ಓಯ್ ಓಯ್ ಅವರು.
ನೋಡಿ ಇಲ್ಲಿ ಬೃಹತ್ ಬಂಡೆಗಳು ಸಿಗ್ತಾವೆ ನೀವು ಹೋಗ್ತಾ ದಾರಿಲಿ. ತುಂಬ ಕಡಿದಾದ ಬೆಟ್ಟ ಇದು. ಬೆಟ್ಟದಲ್ಲಿ ಬಾ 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 ಓ ನೋಡಿ ಯಾವ ಥರ ನಿಮಗೆ ದಾರಿಗಳು ಸಿಗ್ತಾವಂತಂದರೆ ಅವ ಅಂದರೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಇಲ್ಲಿ ಕುತೂಹಲ ಕಾಣ್ಬೋದು ನೀವು. ನೋಡಿ, ಒಂದು ಕಡೆ ಸಮನಾಗಿದ್ದರೆ ಇನ್ನೊಂದು ಕಡೆ ಹೀಗೆ ನೋಡಿ, ಹೀಗೆ ಎತ್ತರವಾಗಿರುತ್ತೆ. ನೋಡಿ, ಇಲ್ಲಿ ಸಮನಾಗಿದ್ದರೆ ಈ ಥರ ಎತ್ತರವಾಗಿ ಇದನ್ನು ಹತ್ಬೇಕು ನಾವು ಇವಾಗ. Oh my god, 70 to 80 degree ಆ್ಯಂಗಲಲ್ಲೇ ಇದೆ ಈ ಒಂದು ಮೆಟ್ಲುಗಳು ಹತ್ಬೇಕಂದ್ರೆ. ತುಂಬ ಹುಷಾರಾಗಿ ಹತ್ಬೇಕು ನಿಮಗೆ, ತುಂಬಾ ಕ್ರಿಟಿಕಲ್ ಆಗಿದೆ ಈ ಒಂದು ಸ್ಟೆಪ್ ಹತ್ತಲಿಕ್ಕೆ. ಇಲ್ಲೂ ಒಂದು ದ್ವಾರ ಬಾಗಿಲಿದೆ, ಇದು 4ನೇ ದ್ವಾರ ಬಾಗಿಲು. ಬಾಬಾ ನನಗೂ ತುಂಬ ಸುಸ್ತಾಗ್ತದೆ ಕಣ್ರಿ ಹತ್ಲಿಕ್ಕೆ. ನೋಡಿ ಇಷ್ಟು ಕಿರಿದಾದ ದ್ವಾರ ಬಾಗಿಲು ಬಂಡೆ ಕಲ್ಲಲ್ಲಿ ನಡುವೆ ಕಟ್ಟಿದ್ದಾರೆ. ಇದು ಹೈದರಾಲಿ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಈ ದ್ವಾರ ಬಾಗಿಲುಗಳು ನೋಡಿ. ಓ ಮೈ ಗಾಡ್, ನೋಡಿ ಇಲ್ಲಿ ಹೇಗಿದೆ ನೋಡಿ ಇಲ್ಲಿ. ನೋಡಿ, ನಾನು ವಾಪಸ್ ಹೋಗ್ತಿದ್ದೀನಿ. ಸುಮಾರು 1.5 ಕಿಲೋಮೀಟ್ರ್ ಬಂದಿದ್ದೀನಿ ನಾನು ಇಲ್ಲಿಗೆ ಮೇಲೆ ಹತ್ಕೊಂಡು ನಾನು ವಾಪಸ್ ಹೋಗ್ತೀನಿ. ಹತ್ಬೇಕಾದ್ರೆ ಅಷ್ಟೊಂದು ನಿಮ್ಗೆ ಕಷ್ಟ ಆದರೂ ಕೂಡ ಅಷ್ಟೊಂದು ಅನಿಸಲ್ಲ ಕಷ್ಟ. ಹತ್ಬೇಕಾದ್ರೆ ಕಷ್ಟನೇ ಇದೆ, ಬಟ್ ಇಳಿಬೇಕಾದ್ರೆ ನಿಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಬಂಡೆ ಇರ್ತವೆ. ನಮಗೆ ಒಂದು ಹೆಜ್ಜೆ ಹಿಂಗೆ ಇಟ್ಕೊಂಡು ಇಳಿಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ ನಮಗೆ.
ಕಾಲುಗಳಿಗೆ ಮತ್ತು ಜಾಯಿಂಟ್ ಅಂದರೆ ನೀ ಜಾಯಿಂಟ್ಗಳಿಗೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ ಇಳಿಲಿಕ್ಕೆ ನಿಮಗೆ. ಅದಕ್ಕೆ ಹತ್ತೋಕ್ಕಿಂತ ಇಳಿಯೋದ್ರಲ್ಲಿ, ಬೆಟ್ಟ ಇಳಿಯೋದ್ರಲ್ಲಿ ಭಾಳ ತುಂಬ ಕಷ್ಟ. ಫ್ರೆಂಡ್ಸ್, I am sorry, ನಾನು ಬೆಟ್ಟನ ಫುಲ್ ಹತ್ತಕ್ಕಾಗಲಿಲ್ಲ. ಸುಮಾರು 1.5 ಕಿಲೋಮೀಟ್ರ್ ಬಂದೆ ನಾನು ಇಲ್ಲಿಗೆ. ಅಲ್ಲಿಗೆ ನಾನು ವಾಪಸ್ ಬಂದೆ. ಯಾಕಂತಂದರೆ ಈ ಬಿಸಿಲಲ್ಲಿ ಈ ಬೆಟ್ಟನ ಹತ್ತಕ್ಕಾಗಲ್ಲ. ಸುಮಾರು ಇವಾಗ 1:45ರಿಂದ 1:45, 1:50 ಆಗಿದೆ ಇವಾಗ ಟೈಮು. ಇವಾಗ ಹತ್ತಕ್ಕಾಗಲ್ಲ, ನಾನು ಇಳಿದು ಹೋಗ್ತಾ ಇದ್ದೀನಿ. ಸಾರಿ, ಯಾರೂ ಬೇಜಾರಾಗಬೇಡಿ. ಈ ಒಂದು ಮಧುಗಿರಿ ಬೆಟ್ಟದ ಬಗ್ಗೆ ಹಾಗೆ ಇಲ್ಲಿನ ಕೋಟೆ ಬಗ್ಗೆ ಸಂಪೂರ್ಣವಾದ ವಿವರನ ನಾನು ಕೊಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಇಲ್ಲಿ ಬಂದಾಗ ಈ ಒಂದು ಬೆಟ್ಟನ ಸಂಪೂರ್ಣವಾಗಿ ಹತ್ತಿ ಟ್ರೆಕ್ ಮಾಡಿ ಇದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿನ ವಾಸ್ತವಿಕವಾಗಿ ನಿಮ್ಗೆ ನಾನು ಖುದ್ದು ಇದೇ ಪ್ಲೇಸಲ್ಲಿದ್ದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ದಯವಿಟ್ಟು ಈ ವಿಡಿಯೋಗೆ ನಿಮ್ಮ ಸಪೋರ್ಟ್ ಇರಲೇಬೇಕು. ನಾನು ಇಲ್ಲಿ ಬರಲಿಕ್ಕೆ ಪ್ರಿಪೇರ್ ಆಗಿರಲಿಲ್ಲ ಇಲ್ಲಿ ಹತ್ತೋಕ್ಕೆ. ನಾನು ಮದುವೆ ಫಂಕ್ಷನ್ಗೆ ಬಂದಿದ್ದೆ. ಮದುವೆ ಮುಗಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮಧುಗಿರಿಗೆ ಇಳಿದಾಗ ಈ ಒಂದು ಸ್ಥಳ ಕಂಡು ಬಂತು. ನೋಡೋಣ, ಜಸ್ಟ್ ನೋಡೋಣ ಅಂತ ಬಂದ್ವಿ. ಬೇಡ ಹತ್ತು ಬಿಡೋಣ ಅಂತ ಪ್ರಯತ್ನ ಮಾಡಿದ್ವಿ, ಬಟ್ ಹತ್ತಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಟೈಮು ಈ ಬೆಟ್ಟನ ಹತ್ತೇ ಹತ್ತೀನಿ. ಬೆಟ್ಟದ ಪೀಕ್ಗೆ ಹೋಗಿ ಸಂಪೂರ್ಣವಾಗಿ ನಿಮಗೆ ಆ ಒಂದು ಪ್ಲೇಸ್ನ ತೋರಿಸ್ತೀನಿ. ಮತ್ತು ಈ ಒಂದು ಸಂಪೂರ್ಣ ನಾನು ಹೇಳಲ್ಲ, ನಿಮ್ಗೆ ತೋರಿಸ್ತೀನಂತೆ. ನೋಡಿ, ಈ ಥರ ಎಲ್ಲ ಇದೆ ನಿಮಗೆ. ನಾನು ಹಿಂದ್ಗಡೆ ನೀವು ಬ್ಯಾಕ್ಗ್ರೌಂಡೆಲ್ಲ ನೋಡ್ತಿರ್ತೀರ ನಾನು ಬರೋದನ್ನು. ನೋಡಿ ಯಾವ ಥರ ನಾನು ಇಳ್ತಿದ್ದೀನಿ ಅಂತಂದರೆ ಕೆಳಗಡೆ ತುಂಬ ಡೇಂಜರ್ ಇದೆ. ಆದರೂ ನಾನು ಕ್ಯಾಮ್ರಾಕ್ಕೋಸ್ಕರ ನೋಡಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈಗ ಇಳಿತಾ ಇದ್ದೀನಿ ನೋಡಿ. ನೋಡಿ, ಪ್ರತಿಯೊಂದು ಬೆಟ್ಟಗಳು ಕಲ್ಲು ಸಂದುಗಳಲ್ಲಿ ನಾನು ಬರ್ತಾ ಇದ್ದೀನಿ. ತುಂಬಾ ತುಂಬ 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 ಕುತೂಹಲಕರವಾಗಿರುವಂಥ ಬೆಟ್ಟ ಇದು ಮಧುಗಿರಿ ಬೆಟ್ಟ. ಈ ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇದು. ನೀವು ನೋಡ್ಬೋದು ಇದನ್ನು. ತುಂಬಾ ಕುತೂಹಲ ಭರಿತವಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮಗೆ ಏನಾದರೂ ಒಂದು ಸಿಗುತ್ತೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಗೆ ಟ್ವಿಸ್ಟ್ ಇರುತ್ತೆ. ತುಂಬಾ ಎತ್ತರವಾಗಿರುವಂಥ ಬೆಟ್ಟ ಇದು. 90 ಡಿಗ್ರಿ ಆ್ಯಂಗಲಲ್ಲಿದೆ ಸರಿಸುಮಾರು ನಾವು ನೋಡ್ಕೊಂಡ್ರೆ. ನೀವು ಹತ್ಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ, ಏನು ಅನಿಸ್ತಿಲ್ಲ. ಮಳೆ ಏನಾರು ಬಂದರೆ ಮಳೆಯಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ನಿಮ್ಗೆ ಕಾಲು ಜಾರ್ಬೋದು, ಸ್ಕಿಡ್ ಆಗ್ಬೋದು. ಅದಕ್ಕೋಸ್ಕರ ನಾನು ನೋಡಿ ನಿಧಾನಕ್ಕೆ ಮೆಟ್ಲು ಇಳಿತಾ ಇದ್ದೀನಿ ನೋಡಿ. ಅಲ್ಲಿಂದ ಮೆಟ್ಲು ಇಳಿದು ಬಂದಿದ್ದೀನಿ ನಾನು. ನೋಡಿ ಎಷ್ಟೊಂದು ಆಯಾಸದಾಯಕವಾಗಿದೆ ಅಂತಂದರೆ ಇದನ್ನ ಹತ್ತಲಿಕ್ಕೆ ತುಂಬಾ ಕಷ್ಟ ಇದೆ.
ಆಯಿತಾ? ನೋಡಿ, ಮತ್ತೆ ನೋಡಿ, ಇಲ್ಲಿ ಮೆಟ್ಲಿಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು ನೋಡಿ, ಇಲ್ಲಿ ಮೆಟ್ಲಿಲ್ಲ, ಇಲ್ಲಿ ಕಲ್ಲಿದೆ. ಕಲ್ಲನ್ನು ನಾವು ಇಳಿಬೇಕು ಇವಾಗ. ಹುಷಾರಾಗಿ ಹೆಂಗೆ ಇಳಿತೀರಿ ನೋಡಿ, ಇಲ್ಲಿ ಮೆಟ್ಲಿಲ್ಲ, ಹುಷಾರಾಗಿ ಇಲ್ಲಿ ಜಾರ್ಬೋದು ನಿಮಗೆ, ಆಯಿತಾ? ಈ ಒಂದು ಸ್ಥಳದಲ್ಲಿ ಜಾರ್ಬೋದು ನಿಮಗೆ, ಅದಕ್ಕೋಸ್ಕರ ಹೇಳೋದು. ನೋಡಿ, ಈಗ ಹೋಗೋಣ, ತೋರಿಸ್ತೀನಿ ನಿಮಗೆ. ನೋಡಿ, ಹಿಂದ್ಗಡೆ ಕೋಟೆ ಎಲ್ಲ ಕಾಣಿಸ್ತಿದೆ, ಬಾಗಿಲೆಲ್ಲ ದಾಟಿ ಬಂದ್ವಿ. ತುಂಬಾ ಬಂಡೆ ಜಾರುತ್ತೆ ನಿಮಗೆ, ತುಂಬಾ ಹುಷಾರಾಗಿರ್ಬೇಕು ಈ ಒಂದು ಬೆಟ್ಟಕ್ಕೆ ಬಂದರೆ. ನೋಡಿ, ಈ ಬೆಟ್ಟದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ಬನ್ನಿ ನೀವು. ಸುಮ್ಮನೆ ರ್ಯಾಂಡಮ್ ಆಗಿ ಬಂದ್ಬಿಟ್ಟು ಹತ್ಬೇಡಿ, ಬನ್ನಿ, ಏನಾಗಲ್ಲ. ನಿಮ್ಗೇನಾದರೂ ಹುರುಪಿದ್ರೆ, Trecking ಮಾಡೋ ಆಸಕ್ತಿ ಇದ್ದರೆ, ಕುತೂಹಲ ಭರಿತವಾಗಿದ್ದರೆ ಅಂಥವ್ರು ಬಂದು ಹತ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಏನು ಗೊತ್ತಿಲ್ದಂಗೆ ಯಾವುದೇ ಸ್ಥಳಕ್ಕೆ ಹೋಗಬೇಡಿ, ಯಾವುದೇ ಒಂದು ಬೆಟ್ಟನ ಹತ್ತಬೇಡಿ ಈ ಥರ ಬೆಟ್ಟಗಳನ್ನ, ಆಯಿತಾ? ನಾನಿವಾಗ ಕೆಳಗಡೆ ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು ಎಷ್ಟೊಂದು ಎತ್ತರವಾಗಿದೆ ಕೋಟೆ. ಅದೇ ಅಷ್ಟೇ ಅಲ್ಲ ಕಾಣಿಸ್ತಿರೋದು, ಅಲ್ಲಿ ಹಿಂದ್ಗಡೆ ಇದೆ ಫುಲ್ಲು. ನಾನು ಅಲ್ಲಿ ಹೋಗೋಕ್ಕಾಗಿಲ್ಲ. ನಾನು ಹೋಗಿರೋದು ಬರೇ 25% ಮಾತ್ರ ನಾನು ಹೋಗಿರ್ತಕ್ಕಂಥ ಬೆಟ್ಟ. ಬಟ್ ಇನ್ನು 75% ಬಾಕಿ ಇದೆ. ನಾನು ಮುಂದಿನ ದಿನಗಳಲ್ಲಿ ಅಲ್ಲಿಗೆ ಹೋಗುವಂಥ ಪ್ರಯತ್ನ ಮಾಡ್ತೀನಿ, ಆ ಒಂದು ಸ್ಥಳನ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ, ಆಯಿತಾ? ನೋಡಿ, ನಾನು ಇಲ್ಲಿವರೆಗೂ ಬಂದೆ. ಸುಮಾರು ನಾನು ಇನ್ನೂ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಹೋಗ್ಬೇಕು ಕೆಳಗಡೆ, ಆಯಿತಾ? ನಡ್ಕೊಂಡ್ರೆ ಕೆಳಗಡೆ ಹೋಗ್ಬೇಕು. ಈ ಥರ ಇದೆ ನೋಡಿ ಕೆಳಗಡೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫುಲ್ಲು ಕೆಳಗಡೆ ಹೋಗ್ಬೇಕು ನಾನು ಇನ್ನು. ಅದು ನೋಡಿ ಮಧುಗಿರಿ ಕಾಣಿಸ್ತಿರೋದು, ಅದು ಮಧುಗಿರಿ ತಾಲೂಕು. ಸುತ್ತಲೂ ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದ್ದಾವೆ. ಬನ್ನಿ ಹೋಗೋಣ. ಬೆಟ್ಟ ಗುಡ್ಡಗಳ ಹುನ್ನಾರಗಳ ನಡುವೆ ಹುಷಾರಾಗಿ ಇರ್ಬೇಕು ನಾವು ಯಾವಾಗಲೂ. ನೋಡಿ, ಯಪ್ಪ, ನನಗೆ ಆಲ್ರೆಡಿ ಕಾಲು ನೋವು ಬಂದು ಅಲ್ಲಿ ಹತ್ತಿ ನೋಡಿ. ಇಷ್ಟೊತ್ತಿಗೆ ನಾನು ಚಿತ್ರದುರ್ಗ ಕೋಟೆಗೆ ಹೋಗಿದ್ರೆ ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಿದ್ದೆ ಗೊತ್ತಾ? ತುಪ್ಪದೊಂಡ ಬೆಟ್ಟಕ್ಕೆ ಹೋಗ್ಬಿಡ್ತಿದ್ದೆ. ನೋಡಿ, ಇಲ್ಲಿ ನಮ್ಮ ಅತಿಥಿಗಳು ಇಲ್ಲಿದ್ದಾರೆ ನೋಡಿ, ಇವರು ಕಾದು ಕುಳಿತಿದ್ದಾರೆ ಅತಿಥಿಗಳು. Hi, how are you? ಹಾಗೆ ನೋಡಿ, ನಮ್ಮ ಸ್ನೇಹಿತರು ಅದರೇ ಕೆಳಗಡೆ ಕೂತಿದ್ದಾರೆ. ನಮ್ಮ ಸ್ನೇಹಿತರನ್ನು ಕಾದ್ಕಂತ ಕೂತಿದ್ದಾವೆ ಇವು. ಬಾರಪ್ಪ ಹೋಗೋಣ. ಹೌದು ಬಾ ಹೋಗೋಣ, ಸಿಕ್ಕಾಪಟ್ಟೆ ಆಟ, ಬಾ ಹೋಗೋಣ.
ಫುಲ್ ಡಿಹೈಡ್ರೇಷನ್ ಆಗ್ಬಿಡ್ತು ನಾವು.
ನೋಡು, ಇವನು ನನ್ನ ಸ್ನೇಹಿತ, ಅವನು ಹತ್ತಕ್ಕಾಗ್ದೇನೆ ಇಲ್ಲೇ ಕುತ್ಕೊಂಡಿದ್ದಾನೆ. ನಾನಂತೂ ಇಲ್ಲಿಂದ ಒಂದು ಅವನು ಇದ್ದಿದ್ದ ಕಡೆಯಿಂದ ಇಲ್ಲಿಂದ 1 ಕಿಲೋಮೀಟ್ರ್ ಗಟ್ಟಲೆ ಹೋಗಿ ಬಂದೆ. ಆ್ಯಕ್ಚುಲಿ ನೋಡಿ, ನಾನು ಅದನ್ನೆಲ್ಲ ದಾಟಿ ಹೋಗಿ ಬಂದಿದ್ದೀನಿ. ಅದನ್ನ ಇದನ್ನೆಲ್ಲ ಎತ್ತರವಾದ ದಾಟಿ ಹೋಗಿ ನಾನು ಈ ಕಡೆ ಬಂದಿದ್ದು.
ಈ ಒಂದು ಬೆಟ್ಟನ ಹತ್ತಲಿಕ್ಕೆ ಬೆಳಿಗ್ಗೆ 6 ಗಂಟೆಗೆ ನಿಮಗೆ ಇಲ್ಲಿ ಓಪನ್ ಇರುತ್ತೆ, 4 ಗಂಟೆವರೆಗೂ ಮಾತ್ರ ಸಂಜೆ. ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ನೀವು ಅದರೊಳಗಡೆ ಬಂದು ಹೋಗ್ಬೋದು. ನೋಡಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಹಾಗೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬರಾಗಿದ್ದಾರೋ, ಯಾರೆಲ್ಲ ನೀವು ಹೊಸದಾಗಿ ಈ ವಿಡಿಯೋ ನೋಡ್ತಿದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you, bye.